Hi dears, welcome back to Manasadri Kannada vlog. ಇದು ಬಂದು ಥರ್ಸ್ಡೇ ವ್ಲಾಗ್, ಅಂದರೆ ವರ್ಷದಡ್ಕಾದ ನೆಕ್ಸ್ಟ್ ಡೇ ವ್ಲಾಗ್.
ಚಿಕ್ಕರಿಂದ
ಬೇಡ, ಒಂದು ಫ್ಯಾಮಿಲಿಗೆ ಒಬ್ಬರು.
ಸಣ್ಣದ್ರಲ್ಲಿ.
ಹಾಂ.
ನಾ ಡ್ರೈವರ್ ಅಂದ್ ಪಾಪ ಇವಾಗ.
ನನ್ನ ಅಕ್ಕನ ಮಗಳಿಗೆ ನನ್ನ ಎರಡನೇ ಭಾವ ಗಾಡಿ ಓಡಿಸೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಅವಳಿಗೆ ಕಲಿಯೋಕ್ಕೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ಎಕ್ಸೆಲ್ ಓಡ್ಸೋದು ಕಲಿಸಿದ್ರು, ಇವಾಗ ಇದು ಗೇರ್ ಗಾಡಿ ಓಡಿಸೋದನ್ನ ಹೇಳ್ಕೊಡ್ತಾ ಇದ್ದಾರೆ. ಅಕ್ಕ ಊರಿಂದ ಬರ್ತಾ ಕ್ಯಾಕ್ರಿಕೆ ಹಣ್ಣು ತೊಗೊಂಡು ಬಂದಿದ್ಲು. ಟಿಫನ್ ಎಲ್ಲ ಆದಮೇಲೆ ಎಲ್ಲರೂ ಕೂತಿದ್ವು. ಇದು ಲಾಸ್ಟ್ ಹಣ್ಣಂತೆ, ಸೊ ಹಂಗಾಗಿ ಎಲ್ಲರೂ ತಿಂದಂಗಾಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಇದ್ದಂಗೆ ಕ್ಯಾಕ್ರಿಕೆ ಹಣ್ಣನ್ನ ಮಾಡ್ತಾಯಿದ್ರು.
ಅದನ್ನ ಚೆನ್ನಾಗಿ ಹಾಕಲ್ಲ. ಲಾಸ್ಟ್ ನೋಡಿ ಏನು ಸಖತ್ತ ಬಂದೈತಿ.
ಒಂದೇ ಇತ್ತಲ್ಲ ಗಿಡದಲ್ಲಿ, ಚೆನ್ನಾಗಾಗೈತೆ.
ಮೂಗು ಮುಚ್ಚಿ ಹೊಡಾಕೆ ಅಂತ ಸುಮ್ಕರ.
ಬೆಳಗ್ಗೆ ನಾನು ಫ್ರಿಜ್ ಇಕ್ಕಿದ್ ನಾನು.
ಬರ್ತೀನಿ.
ಇಲ್ಲ ಗಿಡ.
ಬರ್ತಾ ಇದೆ. ಓ ನೋ ಅಂತ ಹಾಕ್ತೀನಿ ಇದನ್ನ. ಒಂದು ಇದು ಬರುತ್ತಲ್ಲ ಅದು.
ಹಿಂಗೆ ಹೊಡೆ ಅಂದ್ರೆ ಅದು ಹೆಂಗೆ ಹಂಗೆ ಹೊಡಿತದೆ.
ಇಲ್ಲಿಗೆಲ್ಲ ಮಾಡ್ಕೊಂಡು
ಅಷ್ಟ್ ಬೇಕು ಅದ್ ಬೇಕು ಇದ್ ಬೇಕು ಅಂತ ಅಣ್ಣಿದ್ದಿದ್ದು ಇನ್ನೊಂದು ಸೇವ್ ಕಳಿಸ್ತೀನಿ ಬಾ ಹೋಗ್ರಪ್ಪ ಅಂತ. ಕೊಡಲ್ಲ ನಾ ಮಾಡಲ್ಲ ಈ ವರ್ಷ ಅಂತ.
ತುರೆ ಮಾಡಿತಾರ.
ತಿರ್ಗಾ ಅಣ್ಣ ಮಾಮು ರಾಜಪ್ಪಂಗೆ ಫೋನ್ ಮಾಡ್ಬಿಟ್ಟು ಏನಪ್ಪ ಎಲ್ಲ ಅದ್ ಕೈ ಚೈನು ಕಾಲ್ ಚೈನು ಎಲ್ಲ ಕೇಳ್ತೀರಂದ್ರೆ, ಇಲ್ಲ ಕಮ್ಮಮ್ಮ ನಂಗೆ ಏನು ಬೇಡ, ಹೆಣ್ ಕೊಟ್ಟೆ ಸಾಕು. ಈಗ ಮಾಮ ಅನ್ನೋದ್ರು ಮಾಮ ಅನ್ನಲ್ಲ. ಮೊದ್ಲು ಅವತ್ ಮಾಮ ಅಂದಿದ್ದೆ ಏನೋ, ಇನ್ನು ಮಾಮ ಅಂದಿಲ್ಲ.
ಬಾ, ಒಂದು ಕವರ್ ಕೊಡಮ್ಮ, ವೇಸ್ಟ್ ಕವರ್.
ಎಲ್ರೂ ಮದುವೆ ಟೈಮಲ್ಲಿ ನಡೆದಿದ್ದೆಲ್ಲದನ್ನು ರೀಕಾಲ್ ಮಾಡಿಕೊಂಡು ಕೂತಿದ್ವು.
ಮಾಮ ಬರೋದು ಹಿಂಗಿಕ್ಕೆ ನಿಂಗ್ ಬಂದ್
ಯಾವರ ಕಾಯ್ತೀರ ಸಿಕ್ತು.
ರೂಪ ಕೇಳ್ತಂದ್ರು.
ಏ, ಹಚ್ಬೇಡಕ, ತಡಿಯ ನಿಮಿಷ.
ಏ, ಹೆಚ್ಚದಲ್ ಕಣಮ್ ಕೆಚ್ಚ.
ಏಯ್.
ಏ ತುರಿತಾಳೆ ತುರಿತಾಳೆ ತುರಿತಾಳೆ, ಒಂದ್ ನಿಮಿಷ ಕೊಡ ನೀನು.
ಕಾಯ್ ಕಾಯಿ ತಂಬ. ಅಯ್ಯೋ, ಎಲ್ಲಿದ್ವಪ್ಪ ಹೆಣ್ಮಕ್ಳು?
ಪಾಪ ಮನೆ ಮನೆ ಕೇಳಿ ಒಂದ್ ತುರ ಮಾಡಿ ತುರಿಯಪ್ಪ.
ಅವ್ನು ನೋಡೋಣಲ್ಲ ಅದಕ್ಕೆ.
ಬರ ಇಲ್ಲಿಗೆ.
ನುಣ್ಣು ಕೆಚ್ಚರೆ
ಹ್ಮ್.
ಕೊಡಿಲಿ.
ನುಣ್ಣಗೆ ಬರ್ತೈತೆ.
ಬಳೆ ಕಣ್ರಿ.
ಏ,
ದೂರ ದೂರ ಕುತ್ಕೊಂಬೇಕು ಹೇಳಿ.
ಎಣ್ಣೆಲಿ ಇಟ್ಕೊಳ.
ನೋಡ್ ನೀನ್ ಎಲ್ಲ ಕೇಳಿಲ್ಲಿ, ನೀನ್ ಎಷ್ಟು ಫೈನಲ್ ಇರ್ತೀಯಲ್ವ ನನ್ನ ಹತ್ರ. ಇವರೆಲ್ಲ ನಿನ್ ನೋಡಿ ಏನಂತವ್ರೆ, ಚಾಟ್ಸನ್ ಬಾಯ್ ಮಾಡಿಳು, ಹೇಳಿದ್ ಮತ್ತೆ ಕೇಳಲಿಲ್ಲ ಅಂತವ್ರೆ.
ಅಯ್ಯೋ ಬಾಯ, ಸಿಕ್ಕಾಬಟ್ಟೆ ಬಾಯ್.
ಬಾಯ್ ಮಾಡ್ದ ನನ್ ಮಕ ನೋಡ್ಕೊಂಡು ಹೇಳ್ ಪಾಪ.
ನಂಗೆ ಹೇಳೋದ್ಲು ಕಣೆ, ಅಪ್ಪ ಎಣ್ಣೆ ಚಲ್ಬೇಡ ಅಂತ ಹೇಳೈತೆ, ನಾನು ಚಲ್ತೀನಿ ಒಳಗೆ ಅಂತ.
ಎಣ್ಣೆ ನೀರಾಗ್ಬಿಟ್ಟಿದ್ರೆ ಸಿಗದು ಬಿಡ್ತಿದ್ದೆ ಇಟ್ಕೊಂಡು.
ಸುಳ್ಳು ಸುಳ್ಳು ಎಲ್ಲ ಸುಳ್ಳು ಮಾಹಿತಿ.
ನೀ ಮಧ್ಯಾಹ್ನ ಎಣ್ಣೆ ಚೆಲ್ದಾಗ ಇದ್ದಿದ್ರೆ ಸಿಗದು ಬಿಡ್ತಿದ್ದೆ ಮಧ್ಯಕ್ಕೆ.
ಏನ್ ಮರಿ?
ಕೊಬ್ಬರಿ ಎಣ್ಣೆ.
ಹ್ಮ್ ಕೊಬ್ಬರಿ ಎಣ್ಣೆ ಚೆಲ್ಲಿದ್ ನಾನ್ ನನ್ ಮಗ ಕಳ್ಕೊಂಡ ಕೊಬ್ಬರಿ ಎಣ್ಣೆ ತರ್ಬೋದು, ಮಗ ತರಕ ಅಲ್ಲ ಪಾಪ.
ಹಾಂ.
ಹ್ಮ್ ಏನು ರಮ್ಮಿಲ್ಲ ಅಂತ ಇಲ್ಲದ್ದೇ ದೂರ ಹೇಳ್ತಿರಲ್ಲ. ನಿಮಗೆ ಗೊತ್ತಿರ್ಲಿಲ್ಲ ಒಳಗ ಹಾಲಿನ ಚಮ್ ಖಾಲಿ ಚಮ್ನೆ ಇಟ್ಕೊಳಕ್ ಬರಲ್ಲ, ಕೊಬ್ಬರಿ ಎಣ್ಣೆ ಇಟ್ಕೊಂತಾಳೆ ಇವಳು, ಅವ್ ಕೈಗೆ ನಾವು ಕೊಡ್ಬೋದ ಅನ್ನೋದು ಗೊತ್ತಿರ್ಲಿಲ್ಲ.
ಹ್ಞೂ, ನಾವಲ್ಲ. ಇಲ್ಲೇ ಇಲ್ಲೇ ನುಗ್ಗ ಹಾಕೊಂಡು, ಇಲ್ಲೇ ನುಗ್ಗ.
ಧೈರ್ಯ ಇಲ್ಲ.
ಇವತ್ತು ಇಬ್ಬರಕ್ಕನೂ ನಾಗೇನಹಳ್ಳಿನೇ ಉಳ್ಕೊತಾ ಇದ್ದಾರೆ. ಸೊ ಹಂಗಾಗಿ ಇಬ್ಬರು ಭಾವನೂ ಹೊರಟರು. ಇಬ್ಬರು ಗಾಡೀಲಿ ಒಬ್ಬೊಬ್ರು ಹತ್ತು ಕೂತ್ಕೊಂಡಿದ್ರು, ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಹೇಳಿಬಿಟ್ಟು. ಕೊನೆಗೆ ಇಬ್ಬರೂ ಇಳಿಲಿಲ್ಲ, ಅದಕ್ಕೆ ಸಿಂಚನನ್ನ ಕರ್ಕೊಂಡು ಹೋಗ್ತಿದ್ದಾರೆ. ಸ್ವಲ್ಪ ದೂರ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿಂದ ವಾಪಸ್ ಕಳ್ಸೋಣ ಅಂತ ಹೇಳಿಬಿಟ್ಟು.
ನಿನ್ಗೆ ಹೇಳ್ಬಿಡ್ತೇನೆ ಬಾ. ಬಾ ಬಾ ಬಾ.
ಸಿಂಚನ ಅವ್ರ ಅಮ್ಮನ ಹತ್ರ ಒದೆ ತಿಂದು ಮತ್ತೆ ಇಲ್ಲೇ ಇದ್ದರೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರ ಹೋಗಿ ನಿಂತಿದ್ಲು. ನಾನಿಲ್ಲೇ ಇದ್ದರೆ ನನಗೂ ಬೀಳುತ್ತೆ ಅಂತ ಹೇಳ್ಬಿಟ್ಟು ಪ್ರಾರ್ಥನಾ ಕೂಡ ಹೋಗಿ ನಿಂತಿದ್ಲು. ಎಷ್ಟೊಂದು ದಿವಸ ಆದಮೇಲೆ ಮೂರು ಜನ ನಾಗೇನಹಳ್ಳಿಲಿ ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ಉಳ್ಕೊಂಡಿದ್ದು. ಯಾವಾಗ್ಲೂ ಬಂದ್ರೂ ವಾಪಸ್ ಹೋಗ್ಬಿಡ್ತಿದ್ರು. ದೊಡ್ಡಕ್ಕ ಹೋಗ್ತಿದ್ಲು, ಇಲ್ಲಾಂದರೆ ಎರಡನೇ ಅವಳು ಹೋಗ್ತಾ ಇದ್ಲು. ಇವಾಗಂತೂ ನಾವಿಲ್ಲಿ ಸಿಕ್ಕಾಪಟ್ಟೆ ಆಗಿದ್ದೆವು, ಮನೆ ಪಕ್ಕನೇ ಬರ್ತವೆ, ಮತ್ತು ಎದ್ರುಕೊಳ್ಳೋದು ಇಲ್ಲ. ನಾವೆಲ್ಲ ಇದ್ರೂ ಅಲ್ಲೇ ಆರಾಮಾಗಿ ಓಡಾಡ್ತಾ ಇರ್ತವೆ.
ಹಾಕಲ್ಲ ಹೇಳು. ಹ್ಮ್ ಬಾಯ್ದ ಆ ಕಡೆ ಹೋದ್ ಕೇಳ್ದಂಗೆ.
ನಾವೆಲ್ಲ ಚಿಕ್ಕವರಿರುವಾಗ ಮಾವಿನಕಾಯಿ ಎಷ್ಟು ಚೆನ್ನಾಗಿರ್ತಿದ್ವು ಅಂದರೆ ಸ್ವಲ್ಪನೂ ಹುಳಿನೇ ಇರ್ತಿರ್ಲಿಲ್ಲ, ಮತ್ತು ರೆಡ್ಡಿಗೆ ಬರ್ತಾಯಿದ್ವು. ಇವಾಗಂತೂ ಯಾವ ಗಿಡ ನೋಡಿದ್ರೂ ಡಾರ್ಕ್ ಗ್ರೀನ್ ಇರ್ತವೆ, ಸಖತ್ತು ಹುಳಿ ಇರ್ತವೆ. ಯಾವುದೋ ಒಂದು ಗಿಡದಲ್ಲಿ ವೈಟ್ ಮಾವಿನಕಾಯಿ ಸಿಕ್ತು, ಅದಿನ್ನೂ ಚಿಕ್ಕದು, ಅದನ್ನೇ ಕಿತ್ಕೊಂಡು ಬಂದು ಎಲ್ಲರೂ ಸಂಜೆ ಆಚೆ ತಿನ್ಕೊಂಡು ಕೂತಿದ್ದೀವಿ.
ನನ್ ತೋರ್ಸಮ್ಮ, ನನ್ ತೋರ್ಸು, ನನ್ ತೋರ್ಸು.
ಖಾರ ಹಾಕ್ಕೊಂಬರ್ಬೇಕು.
ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ಎಲ್ಲರೂ ಸಾಕ್ಸಂದ್ರಕ್ಕೆ ಹೊರಟ್ವು. ಸೊ ನಮ್ಮ ಅತ್ತಿಗೆ ಅರಿಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕರೆದ್ರು. ಸೊ ಹಂಗಾಗಿ ಅರಿಶಿನ ಕುಂಕುಮ ತೊಗೊಂಡು ಸಾಕ್ಸಂದ್ರಕ್ಕೆ ಹೊರಡ್ತಾ ಇದ್ದೀವಿ. ನಾನು ನಾಗೇನಹಳ್ಳಿಲೇ ಇರ್ಬೋದಾಗಿತ್ತು, ಸಿಂಚನ ಪ್ರಾರ್ಥನಾ ಕೂಡ ಸಾಕ್ಸಂದ್ರಕ್ಕೇ ಹೊರಟರು. ಅವರಿಬ್ಬರು ಇದ್ದರೆ ನಾನು ಆರಾಮಾಗಿರ್ಬೋದು, ಯಾಕಂದರೆ ಅವರಿಬ್ಬರು ಚೆನ್ನಾಗಿ ನೋಡ್ಕೊತಾರೆ ಧೃತುನ. ನಾಗೇನಹಳ್ಳಿಲಿ ಇದ್ದರೆ ಏನಾಗುತ್ತೆ ಅಂದರೆ ಧೃತುನು ಹಚ್ಚುನು ಸಿಕ್ಕಾಪಟ್ಟೆ ತೀಟೆ ಆಡ್ತಾರೆ, ಚೆನ್ನಾಗಿ ಆಟ ಆಡ್ತಿರ್ತಾರೆ, ಟಕ್ ಅಂತ ಜಗಳನ ಸ್ಟಾರ್ಟ್ ಮಾಡ್ಕೊಂಡಿರ್ತಾರೆ. ಕಂಟಿನ್ಯೂಯಸ್ ಆಗಿ ಯಾರಾದರೂ ಒಬ್ಬರು ವಾಚ್ ಮಾಡ್ತಾನೆ ಇರಬೇಕು. ಅಲ್ಲಿದ್ರೂ ಆರಾಮಾಗಿರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ನಾನು ಕೂಡ ಸಾಕ್ಸಂದ್ರಕ್ಕೇ ಬಂದೆ.
ಬೆಂಗಳೂರು ಬಂದ್ರೆ ಬೈಲೂರು, ಬೆಂಗಳೂರು. ಆನಿಂದ ಎಲ್ಲ ಆನಿಂದ ಇಲ್ಲ ಮನೆಗಿರೋ ಬಾಗಿಲು ಎಲ್ಲರೂ ಯಾರು ಯಾರು ನೋಡ್ತೀರಾ ಅವ್ರು ಬರೋಂಗಿಲ್ಲ. ಇರೋದ್ ಮೂರ್ ಜನ ಇಲ್ಲ ಬೆಂಗಳೂರು ಬೇಕು. ನೋಡೋಣ ಮಕ್ಳು ಬಂದು.
ಊರಿಗೆ ಬಂದಿದ್ದು ಒಂದು ಯೂಸ್ ಆಯಿತು ನನಗೆ. ಗಾಡಿನ ಚೆನ್ನಾಗಿ ಕಲ್ತ್ಕೊಂಡೆ. ಸಾಕ್ಸಂದ್ರಕ್ಕೆ ನಾನೇ ತೊಗೊಂಡು ಹೋಗ್ತಾ ಇದ್ದೀನಿ. ಮನು ಕೂತಿದ್ದ ಹಿಂದಗಡೆ.
ಬಾಯ್ ಬಾಯ್. ಹಾಯ್.
ಸಿ ಬರ್ಲಿಲ್ಲ ಅವಳು ಮಾನ್ಯತಾ.
ಯಾರು ಬರ್ಲಿಲ್ಲ? ಯಾಕೆ? ಕಾಯ್ಕೊಂಡು
ಜೊ ಮಕ್ಳ ಜೊತೆ ಎಲ್ಲಾದರೂ ಹೋಗ್ತೀವಿ ಅಂದರೆ ಅವರಿಗೆ ಸ್ನ್ಯಾಕ್ಸ್ ಕೊಡಿಸ್ಕೊಂಡೇನೆ ಹೋಗೋಕ್ಕಾಗಲ್ಲ. ಅಕಸ್ಮಾತ್ ನಾವು ಕೊಡಿಸಿಲ್ಲ ಅಂದರೂ ಅವ್ರು ಬಿಡಲ್ಲ. ಸೊ ಸ್ನ್ಯಾಕ್ಸ್ ತೊಗೊತಾ ಇದ್ದೀವಿ ಎಮ್ ಎನ್ ಕೋಟೆನಲ್ಲಿ. ಅಕ್ಕ ಇರಲಿಲ್ಲ ಹಿಂದಿನ ದಿವಸ, ನಮ್ಮ ಭಾವನೆ ಹಾಲನ್ನ ಕರೆದ್ಬಿಟ್ಟು ಕಾಯಿಸಿ ಹೆಪ್ಪಾಕಿದ್ದಾರೆ. ಎಷ್ಟು ಗಟ್ಟಿಗಿದೆ ನೋಡಿ. ಅಕ್ಕ ಮತ್ತು ಮನು ಇಬ್ಬರೂ ತ್ರೀ ಓ ಕ್ಲಾಕ್ವರೆಗೂ ಸಾಕ್ಸಂದ್ರದಲ್ಲೇ ಇದ್ದರು. ತ್ರೀ ಓ ಕ್ಲಾಕಿಗೆ ಅವ್ರ ಊರಿಗೆ ಹೊರಟರು.
ಅವ್ನು ಎದ್ರು ಹಂಗೆ ಮನಿಕೊಂಬೇಕು.
ಎದ್ದಾಳಲ್ಲ ಅವನು, ಕಣ್ಬಿಟ್ರು ಮನಿಕೊಂಬಿಡ್ತಾನೆ ಕಣ್ಣು ಮುಚ್ಕೊಂಡು.
ಕೈ ಕಾಲು ಹಾಕೊಂಡು ಐದು ನಿಮಿಷ ಹಂಗೆ ಮನಿಕೊಂಬೇಕು. ಐದು ನಿಮಿಷ ಟೈಮಿಗೆ ಕೇಳ. ಮೂರು ಹತ್ತು, ಮೂರು ಹತ್ತು, ಮೂರು ಕಾಲು ಹಂಗೆ ನೋಡ.
ಬರಲ್ಲ, ಸುಮ್ಮನೆ ಮಲ್ಕೊಂಡು
ಹೇಳಿಲ್ವೇನೆ ನಾನು? ಕೈ ಹಾಕಿ ಕಾಲು ಹಾಕಿ ಅಂತ ತಾನೇ ನಾನು ಹೇಳಿದ್ದು.
ಹ್ಞೂ ಹೇಳಿದ್ದು ಹೊಲ್ಸ.
ಹಂಗೆಲ್ಲ ಇಲ್ಲ, ಸುಮ್ಮನೆ
ನಮ್ ಹಂಗೆಲ್ಲ ಇಲ್ಲ, ಕೊಡೋದು ದುಡ್ಡು. ಕೈ ಕಾಲು ಹಾಕಿ, ಕೈ ಕಾಲು ಹಾಕಿ ಹಂಗಲ್ಲ.
ಇನ್ನೊಂದಿಟ್ಟು ಪಕ್ಕ.
ಅವ್ನ ಕೈ ಅವ್ನು ಎದ್ದೇಳಿ, ನಮಗೆ ಚಿಂತಿಲ್ಲ. ನಾವು ಬೇಕಾದ್ರೆ ತೊಟ್ಟಿ ಮಲಗಿಸ್ಕೊಂತೀವಲ್ಲ. ಐದು ನಿಮಿಷ ಕೈ ಕಾಲು ಹಾಕೊಂಡೇ ಇರ್ಬೇಕು ಐದು ನಿಮಿಷ ಅಂತ ಹೇಳಿದ್ ನಾವು.
ಮನೆಗೆ.
ಏನ ಹಾಕು. ಇಲ್ಲ ಕೊಡು ಐನೂರು ರೂಪಾಯಿ. ನಾವ್ಯಾಕೆ ಸುಮ್ ಸುಮ್ಮನೆ ಐನೂರು ರೂಪಾಯಿ? ಓಹೋ, ಇಲ್ಲ ಇಲ್ಲ, ನಾನು ಇಕ್ಕಿತ್ತ ತಕ್ಕಂತೀನಿ. ನಾನು ಎಂತ ಗೊತ್ತಾ?
ಚಾಲೆಂಜ್ ಮಾಡಿದರು ಅಕ್ಕನೂ ಭಾವನು, ಮಂಜಣ್ಣನ ಪಕ್ಕ ಮಲಗಿಸ್ ಮಲ್ಕೊಬೇಕು ಕೈಗೆ ಕಾಲು ಮೇಲೆ ಹಾಕ್ಕೊಂಡು ಅಂತ.
ಈ ಕಡೆ ಅವನ್ ಅವನ ಮೇಲೆ.
ಯಾಕೆಂದರೆ ಅವರಿಬ್ಬರು ಮಾತಾಡಲ್ಲ, ಸೊ ಹಂಗಾಗಿ ಚಾಲೆಂಜ್ ಮಾಡಿದರು.
ಮಾವಿನಕಾಯಿ ಕಿತ್ಕೊಂಡು ಬರೋಣ ಅಂತೇಳಿ ತೋಟದ ಹತ್ರ ಹೋದ್ವು. ಅಕ್ಕ ನುಗ್ಗೆಕಾಯಿ ಬಲ್ತಿರೋದು ನೋಡಿ ಸಂಜೆಗೆ ನುಗ್ಗೆಕಾಯಿ ಸಾಂಬಾರನ್ನೇ ಮಾಡ್ತೀನಿ ಅಂತೇಳಿ ಕಿತ್ಕೊತಿದ್ದಾಳೆ. ಒಂದೆರಡು ಗಿಡ ಇದ್ದರೆ ಈ ಥರ ಸೀಸನ್ ಬಂದಾಗೆಲ್ಲ ನಮಗೆ ನುಗ್ಗೆಕಾಯಿ ಸಿಗ್ತಾ ಇರುತ್ತೆ. ನುಗ್ಗೆ ಸೊಪ್ಪಿನ ಬಸ್ಸಾರು ಕೂಡ ಚೆನ್ನಾಗಿರುತ್ತೆ. ನುಗ್ಗೆ ಸೊಪ್ಪಿನ ಜೊತೆಗೆ ನುಗ್ಗೆ ಹೂವು ಇರುತ್ತಲ್ವ, ಅದನ್ನು ಕೂಡ ಹಾಕಿ ನಮ್ಮ ಮನೇಲಿ ಬಸ್ಸಾರು ಮಾಡ್ತಾರೆ, ಚೆನ್ನಾಗಿರುತ್ತೆ. ಹೆಲ್ತಿ ಕೂಡ ಒಳ್ಳೆಯದು ನುಗ್ಗೆ ಸೊಪ್ಪು. ಹಾಗೆಯೇ ಎಲ್ರಿಗೂ ಒಂದೊಂದು ಎಳ್ನೀರು ಕೂಡ ಕಿತ್ಕೊಂಡು ಹೋದ್ವು. ತೆಂಗಿನ ಸೊಸಿ ಇನ್ನೂ ಚಿಕ್ಕದು, ಕೈಗೇನೆ ಸಿಗುತ್ತೆ ಎಳ್ನೀರು. ಹಸ್ಬೆಂಡ್ ಕೂಡ ಬ್ಯಾಂಗ್ಳೂರಿಂದ ರಿಟರ್ನ್ ಬಂದರು. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. Thank you, bye bye.